ಬೆಂಗಳೂರಿನ rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಮುದ್ರದ ಮೂಲಕ ಪರಾರಿಗೆ ಶಂಕಿತ ಯತ್ನ ಮಾಡಿರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಆ ಆಯಾಮದಲ್ಲೂ ತನಿಖೆಯನ್ನು ಮಾಡಲಾಗ್ತಾ ಇದೆ. ಕರಾವಳಿ ತಡಿಯಲ್ಲಿ ಅಲರ್ಟ್ ಆಗಿರೋದಕ್ಕೆ ಸೂಚನೆಯನ್ನ ಕೊಡಲಾಗಿದ್ದು, ಕರಾವಳಿಯಲ್ಲಿ ಬಾಂಬರ್ಗಾಗಿ ಶೋಧವನ್ನ ನಡೆಸಲಾಗ್ತಾ ಇದೆ. ಮಂಗಳೂರು, ಉಡುಪಿ, ಕುಂದಾಪುರದವರೆಗೆ ಶೋಧವನ್ನ ಮಾಡಲಾಗ್ತಾ ಇದ್ದು, ಭಟ್ಕಳದಿಂದ ಕಾರವಾರದವರೆಗೂ ಕೂಡ ಶೋಧ ಕಾರ್ಯವನ್ನ ನಡೆಸಲಾಗಿದೆ. ಇನ್ನು ಸಂಶಯಾಸ್ಪದ ವ್ಯಕ್ತಿಗಳೇನಾದ್ರೂ ಇದ್ರೆ ಅವರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೂ ಕೂಡ ಅಲ್ಲಿನ ಜನರಿಗೆ ಸೂಚನೆಯನ್ನ ನೀಡಲಾಗಿದ್ದು, ಸಂಶಯಾಸ್ಪದ ವ್ಯಕ್ತಿಯ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಮೀನುಗಾರರಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಸಮುದ್ರದಲ್ಲಿ ಸಂಶಯಾಸ್ಪದ ಬೋಟ್ಗಳ ಬಗ್ಗೆ ಮಾಹಿತಿ ನೀಡೋದಕ್ಕೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಹೈ ಅಲರ್ಟ್ ಅನ್ನ ಅಲ್ಲಿ ಮಾಡಲಾಗಿದೆ. ಬಾಂಬರ್ಗೆ ಕರಾವಳಿಯಲ್ಲಿ ತೀವ್ರವಾದ ಶೋಧವನ್ನು ನಡೆಸಲಾಗ್ತಾ ಇದ್ದು, ಸಮುದ್ರದ ಮೂಲಕ ಈತ ತೆರಳಿರುವಂತಹ ಒಂದು ಶಂಕೆ ಕೂಡ ಇದೆ. ಆ ರೀತಿಯಾದಂತಹ ಅನುಮಾನದ ಮೇಲೆ ಈಗ ಅಲ್ಲೂ ಕೂಡ ನಿಗಾವನ್ನ ಇಡ್ಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿಶನ್, ಈಗಾಗಲೇ ಎಲ್ಲಾ ಕಡೆಗಳಲ್ಲೂ ಕೂಡ ಎಲ್ಲಾ ಆಯಾಮದಿಂದಲೂ ಕೂಡ ಎನ್ಐ ಆಗಿರ್ಬೋದು, ಸಿಸಿಬಿ ಅವರು ತನಿಖೆಯನ್ನ ಮಾಡ್ತಿದ್ದಾರೆ. ಬಟ್ ಇಲ್ಲಿವರೆಗೂ ಆತ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಈಗ ಕರಾವಳಿಯಲ್ಲಿ ಯಾವ ರೀತಿಯ ಎಚ್ಚರಿಕೆ ಜೊತೆಗೆ ಏನೆಲ್ಲ ಸೂಚನೆಯನ್ನ ನೀಡಲಾಗಿದೆ, ಹೇಗೆ ಶೋಧವನ್ನ ನಡೆಸಲಾಗ್ತಾ ಇದೆ?
ನೀವು ಕರೆ ಮಾಡಿರುವ.
ಓಕೆ, ಅವರ ಸಂಪರ್ಕಕ್ಕೆ ಮತ್ತೆ ಪ್ರಯತ್ನಿಸೋಣ. ಈಗಾಗಲೇ ಮಂಗಳೂರು, ಉಡುಪಿ, ಕುಂದಾಪುರದವರೆಗೂ ಕೂಡ ಶೋಧವನ್ನು ನಡೆಸಲಾಗ್ತಾ ಇದೆ. ಸಂಶಯಾಸ್ಪದ ವ್ಯಕ್ತಿಗಳು ಏನಾದರೂ ಕಂಡು ಬಂದ್ರೆ ಅವರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಮೀನುಗಾರರಿಗೆ ಕೂಡ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು 9ನೇ ತಾರೀಕು, ಇಲ್ಲಿವರೆಗೂ ಕೂಡ ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಸಿಗ್ತಾ ಇಲ್ಲ. 9ನೇ ದಿನ ಆದ್ರೂ ಕೂಡ ಆತನ ಚಲನವಲನದ ಬಗ್ಗೆ ಈಗಾಗಲೇ ಎಲ್ಲಾ ರೀತಿಯ ನಿಗಾವನ್ನ ಕೂಡ ಇಡ್ಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಫೋನ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈಗಾಗಲೇ 9ನೇ ದಿನ ಆದ್ರೂ ಕೂಡ ಇನ್ನೂ ಕೂಡ ಆತನ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಕರಾವಳಿ ಭಾಗದಲ್ಲಿ ಯಾವ ರೀತಿಯಾಗಿ ಈಗ ಅಲರ್ಟ್ ಅನ್ನ ಮಾಡಲಾಗಿದೆ, ಹುಡುಕಾಟವನ್ನು ನಡೆಸಲಾಗ್ತಾ ಇದೆ, ಏನೆಲ್ಲ ಸೂಚನೆಯನ್ನ ಕೊಡ್ಲಾಗಿದೆ, ಒಂದಷ್ಟು ಅನುಮಾನಗಳೇನಾದ್ರೂ ಇದೆಯಾ ಅಲ್ಲಿ, ಹೇಗೆ?
ನವಿತಾ, ಬೆಂಗಳೂರು ಬಾಂಬರ್ನ ಹುಡುಕಾಟಕ್ಕೆ ಕರಾವಳಿಯ ಎಲ್ಲ ಕಡೆಗಳಲ್ಲಿ ಹುಡುಕಾಟ ಆಗ್ತಾ ಇದೆ. ಪ್ರಮುಖವಾಗಿ ಕರಾವಳಿಯ ಸಮುದ್ರ ಭಾಗದಲ್ಲಿ ತೀವ್ರವಾದ ಹುಡುಕಾಟವನ್ನ ಮಾಡಲಾಗ್ತಾ ಇದೆ. ಒಂದು ಮೂಲಗಳ ಮಾಹಿತಿಯ ಪ್ರಕಾರವಾಗಿ ಆ ಬಾಂಬರ್ ಭಟ್ಕಳಕ್ಕೆ ಬಂದಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಭಟ್ಕಳದಿಂದ ಸಮುದ್ರ ಮಾರ್ಗವಾಗಿ ಬೇರೆ ಕಡೆ ಪ್ರಯಾಣಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಬಗ್ಗೆ ಮಾಹಿತಿಗಳು ಕೂಡ ಕೋಸ್ಟ್ ಗಾರ್ಡ್ ಮತ್ತು ತಟರಕ್ಷಣಾ ಪಡೆಗೆ ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಆ ಅಧಿಕಾರಿಗಳು ಈಗ ಎಲ್ಲ ವಿಭಾಗದಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಪ್ರಮುಖವಾಗಿ ಆ ಮೀನುಗಾರರ ಜೊತೆ ಸಂಪರ್ಕವನ್ನ ಸಾಧಿಸಿದ್ದಾರೆ. ಯಾವ್ದಾದ್ರೂ ಅನುಮಾನಾಸ್ಪದ ವ್ಯಕ್ತಿ ಅಥವಾ ಅನುಮಾನಾಸ್ಪದ ಬೋಟ್ಗಳು ಕಂಡು ಬಂದ್ರೆ ತಕ್ಷಣವಾಗಿ ತಿಳಿಸುವಂತೆ ಕೂಡ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ 2 ದಿನಗಳ ಕಾಲ ಮಂಗಳೂರಿನ ಕಾಸರಗೋಡಿನಿಂದ ಹಿಡಿದು ಕಾರವಾರದ ತನಕ ಎಲ್ಲ ಕಡಲ ಭಾಗದಲ್ಲಿ ಆ ಪೊಲೀಸರು ತಪಾಸಣೆ ಮಾಡಿದ್ದಾರೆ. ಪ್ರಮುಖವಾಗಿ ತಟರಕ್ಷಣಾ ಪಡೆಯ ಬೋಟ್ ಕೂಡ ಎಲ್ಲ ಆಯಾಮಗಳಲ್ಲಿ ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಆ ಆಳ ಸಮುದ್ರಕ್ಕೆ ತೆರಳುವಂತಹ ಮೀನುಗಾರರು ಮತ್ತು ಆ ಮೀನುಗಾರಿಕಾ ಬೋಟ್ಗಳನ್ನು ಕೂಡ ನೋಟ್ ಮಾಡ್ಕೊಂಡಿದ್ದಾರೆ. ಯಾವೆಲ್ಲ ಪ್ರದೇಶಗಳಲ್ಲಿ ಯಾವ ಬೋಟ್ಗಳಿವೆ, ಒಂದು ವೇಳೆ ಅನುಮಾನಾಸ್ಪದ ಬೋಟ್ಗಳು ಕಂಡು ಬಂದ್ರೆ ಅದನ್ನ ತಪಾಸಣೆ ಮಾಡುವಂತ ಕೆಲಸಗಳನ್ನ ಕೂಡ ಆ ಪೊಲೀಸರು ಮಾಡಿರುವಂತದ್ದು. ಪ್ರಮುಖವಾಗಿ ಆಳ ಸಮುದ್ರದಲ್ಲಿ ಸುಮಾರು ಒಂದು ವಾರಗಳ ಕಾಲ ಇರುವಂತವರು ಆ ಮೀನುಗಾರರು. ಹಾಗಾಗಿ ಆ ಮೀನುಗಾರರ ಸಂಖ್ಯೆಯನ್ನು ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ ಮತ್ತು ಆ ಎಲ್ಲ ವಿವರಗಳನ್ನು ಕೂಡ ಪೊಲೀಸರು ಪಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಕಾರ್ಕಳ, ಕಾರವಾರ, ಗಂಗೊಳ್ಳಿ ಈ ಭಾಗದಿಂದ ತೆರಳುವಂತಹ ಬೋಟ್ಗಳ ಮೇಲೆ ಸಾಕಷ್ಟು ಹಿಡಿತವನ್ನ ಪೊಲೀಸರು ಕೂಡ ಸಾಧಿಸಿರುವಂತದ್ದು. ಯಾಕಂದ್ರೆ ಮೀನುಗಾರಿಕಾ ಬಂದರು ಪ್ರದೇಶಗಳಿಗೆ ಭೇಟಿ ನೀಡಿ ಆಳ ಸಮುದ್ರಕ್ಕೆ ಹೋಗುವಂತಹ ಬೋಟ್ಗಳ ಸಂಖ್ಯೆ ಎಷ್ಟು ಮತ್ತು ಅಲ್ಲಿ ಎಷ್ಟು ಕಾರ್ಮಿಕರಿದ್ದಾರೆ, ಎಷ್ಟು ಮೀನುಗಾರರಿದ್ದಾರೆ ಎಂಬ ಮಾಹಿತಿಗಳನ್ನು ಕೂಡ ಸದ್ಯಕ್ಕೆ ಪಡ್ಕೊಂಡಿದ್ದಾರೆ. ಈಗಾಗಲೇ ಸತತವಾಗಿ NIA ಮತ್ತು ಪೊಲೀಸರು ಆ ಬಾಂಬರ್ನ ಹುಡುಕಾಟದ ಪ್ರಯತ್ನವನ್ನ ಮಾಡ್ತಿದ್ದಾರೆ.
Okay,
ಆದ್ರೆ ಎಲ್ಲೂ ಕೂಡ ಸುಳಿವು ಪತ್ತೆ ಆಗ್ತಾ ಇಲ್ಲ. ಆದ್ರೆ ಪೊಲೀಸರ ಖಚಿತ ಮೂಲಗಳ ಮಾಹಿತಿ ಪ್ರಕಾರವಾಗಿ ಆ ಸಮುದ್ರ ಮಾರ್ಗವಾಗಿ ತಪ್ಪಿಸಿರುವಂತಹ ಸಾಧ್ಯತೆಗಳು ಇರೋದ ಕಾರಣಕ್ಕಾಗಿ ಪೊಲೀಸರು ಮತ್ತು ಕರಾವಳಿ ತಟರಕ್ಷಣಾ ಪಡೆ ಈ ಭಾಗದಲ್ಲಿ ಹೈ ಅಲರ್ಟ್ ಆಗಿರುವಂತದ್ದು. ನವಿತಾ.
Thank you Kishan ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.